Hi hello friends, welcome to the channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಒಂದು ಹೊಸ ರೆಸಿಪಿ ತೋರಿಸ್ತೀನಿ. ಇದರಿಂದನೂ ಸಹ ಸಾಂಬಾರು ಮಾಡ್ಬೋದು ಅಂತ ಯಾರಿಗೂ ತಿಳಿದಿರಲ್ಲ. ಅದೇ ರೀತಿಯಾದಂಥ ಹೊಸ ರೆಸಿಪಿನ ತೋರಿಸ್ತಿದ್ದೀನಿ, ನೋಡೋಣ ಬನ್ನಿ. ಈ ಸಾಂಬಾರ್ ಮುಂದೆ ನಾನ್ ವೆಜ್ಜು ಸಹ ಬೇಕಾಗಿಲ್ಲ, ತುಂಬಾ ರುಚಿಯಾಗಿರುತ್ತೆ. ನಾನ್ ವೆಜ್ಗಿಂತೂ ಜಾಸ್ತಿನೇ ರುಚಿಯಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ. ನಾನಿವತ್ತು ಗೋಡಂಬಿಯ ಕಾಯಿಗಳನ್ನು ಬಳಸ್ಕೊಂಡು ಸಾಂಬಾರು ಮಾಡ್ತಿರೋದು. ಯಾವ ರೀತಿ ಮಾಡೋದು ಅಂತ ಅಂದರೆ, ನಾನಿಲ್ಲಿ ಗೋಡಂಬಿಗಳನ್ನು ಹಸಿಯಾಗಿರುವಾಗಲೇ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಅರ್ಧಕ್ಕೆ ಹೋಲ್ಡ್ ಮಾಡಿ ಅದರೊಳಗಡೆ ಇರುವಂತಹ ಬೀಜನ ಒಂದು ಬೌಲ್ಗೆ ಹಾಕ್ಕೋತಿದ್ದೀನಿ. ಇದೇ ರೀತಿಯಾಗಿ ಎಲ್ಲ ಕಾಯಿಗಳನ್ನು ಒಂದು ಚಾಕುವಿನ ಸಹಾಯದಿಂದ ಹಾಫ್ ಕಟ್ ಮಾಡಿಕೊಂಡು ಅದರೊಳಗಡೆ ಇರುವಂತಹ ಬೀಜನ ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಮತ್ತು ನೀವು ಗೋಡಂಬಿ ಕಾಯಿಗಳನ್ನು ಕಟ್ ಮಾಡುವಾಗ ಕೈಗೆ ಹ್ಯಾಂಡ್ ಗ್ಲೌಸಸ್ನ ಹಾಕ್ಕೋಬೇಕು. ಇಲ್ಲ ಅಂತಂದರೆ ಆ ಕಾಯಿಂದ ಬರುವಂತಹ ಜೀಡಿಂದ ಕೈ ಕಿತ್ತೋಗೋ ಚಾನ್ಸಸ್ ಇರುತ್ತೆ. ಸೇಫ್ಟಿ ಕೂಡ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ಹ್ಯಾಂಡ್ಗೆ ಗ್ಲೌಸಸ್ ಹಾಕ್ಕೊಳ್ಳಿ. ಈಗ ನಾವು ಎಲ್ಲ ಕಟ್ ಮಾಡಿದ್ದಾಯಿತು ನೋಡಿ, ಇಷ್ಟೊಂದು ಗೋಡಂಬಿ ಸಿಕ್ಕಿದೆ. ಆದರೂ ಸಹ ಇದಿನ್ನೂ ಫುಲ್ ಪ್ರೋಸೆಸ್ ಕಂಪ್ಲೀಟ್ ಆಗಿಲ್ಲ. ಇದನ್ನು ನೀರೊಳಗಡೆ ಒಂದು ಎರಡರಿಂದ ಮೂರು ಅವರ್ ತನಕ ನೆನೆಸಿ ಬಿಡಬೇಕು. ನಾನು ಆಲ್ರೆಡಿ ಇದನ್ನು ನೆನೆ ಹಾಕ್ಲಿಕ್ಕೆ ಇಟ್ಟಿದ್ದೆ ಅಲ್ಲ, ಈಗ ಆಲ್ರೆಡಿ ಇದು ನೆಂದಿದೆ. ನೋಡ್ತಿರ್ಬೋದು ನೀವು ಎಷ್ಟೊಂದು ಈಸಿಯಾಗಿ ಬರ್ತಿದೆ ಅಂತ ಹೇಳ್ಬಿಟ್ಟು ತೆಗಿಲಿಕ್ಕೆ. ಇದನ್ನೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಅದ್ರ ಮೇಲೆ ಇರುವಂತಹ ಸಿಪ್ಪೆನೆಲ್ಲ ಸಪ್ರೇಟ್ ಮಾಡ್ಕೊಳ್ಳೋಣ. ಈ ಸಾಂಬಾರನ್ನ ನೀವು ಒಮ್ಮೆ ಆದರೂ ಮಾಡಿ ತಿನ್ನಿ, ತುಂಬಾ ಇಷ್ಟಪಡ್ತೀರಾ. ಆಗ ನೀವೇ ಅಂತೀರಾ ಇದ್ರ ಮುಂದೆ ನಾನ್ ವೆಜ್ ಬೇಕಾಗಿಲ್ಲ ಅಂತ. ಈಗ ಹಸಿ ಗೋಡಂಬಿನೆಲ್ಲ ಸಪ್ರೇಟ್ ಮಾಡಿ ಅದ್ರ ಮೇಲೆ ಇರುವಂಥ ಸಿಪ್ಪೆನೂ ಸಹ ಸಪ್ರೇಟ್ ಇಟ್ಟಿದ್ದೀನಿ. ಈಗ ಇದಕ್ಕೆ ಸಾಂಬಾರು ಮಾಡಲಿಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನಾನೀಗ ಗರಂ ಮಸಾಲೆಗಳನ್ನ ತೊಗೊಂಡಿದ್ದೀನಿ. ಏನೇನು ಅಂತಂದರೆ ಚಕ್ಕೆ, ಲವಂಗ, ಸೊಂಪು, ಕಲ್ಲುವ, ಸ್ಟಾರ್ ಫ್ಲವರ್, ಗಸಗಸೆ, ಒಂದು ಪಲಾವ್ ಎಲೆ, ಒಂದು ಅರ್ಧ ಸ್ಪೂನಿನಷ್ಟು ಎಳ್ಳನ್ನು ಸಹ ತಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಬಾಣಲಿಗೆ ಹಾಕ್ಬಿಟ್ಟು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ರೀತಿ ಎಣ್ಣೆ ಸೇರಿಸಬಾರ್ದು, ಹಾಗೇನೆ ಫ್ರೈ ಮಾಡ್ಕೊಳ್ಳಿ. ಇದು ಫ್ರೈ ಮಾಡುವಾಗ ಒಂದು ಸ್ವಲ್ಪ ಘಮ ಘಮ್ ಅಂತ ಬರುತ್ತೆ. ಹಾಗೆ ಸಾಸಿವೆ ಮತ್ತು ಎಳ್ಳು ಹಾಕಿದ್ರಲ್ಲ, ಅದು ಚಿಟಪಟ ಅಂತ ಸಿಡುತ್ತೆ. ಆಗ ಸ್ಟವ್ ಆಫ್ ಮಾಡಿ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಈಗ ಅದೇ ಬಾಣಲಿಗೆ ಒಂದು ಸ್ಪೂನಿನಷ್ಟು ಆಯಿಲ್ ಹಾಕ್ಕೊಳ್ಳಿ.
ಒಂದು ದೊಡ್ಡದಾದ ಗಾತ್ರದಂತಹ ಈರುಳ್ಳಿನೂ ಸಹ ಹಾಕ್ಕೊಳ್ಳಿ. ನಾನು ಇಲ್ಲಿ ಸಣ್ಣ ಈರುಳ್ಳಿನ ಬಳಸಿದ್ದೀನಿ, ನೀವು ಇಲ್ಲಿ ದೊಡ್ಡದಾದರೂ ಹಾಕ್ಕೋಬೋದು. ನಾನು ಸಣ್ಣ ಈರುಳ್ಳಿನೇ ಬಳಸಿದ್ದೀನಿ. ಇದಕ್ಕೆ ಒಂದು ಎರಡು ಇಂಚಿನಷ್ಟು ಶುಂಠಿ, ಒಂದು ಎರಡು ಬೆಳ್ಳುಳ್ಳಿಗಳನ್ನು ಸಹ ಸುಲ್ಕೊಂಡು ಹಾಕಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದ ನಂತರ ನಾವು ಇದಕ್ಕೆ ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ಹಾಕ್ಕೊಂಡಿದ್ದೀನಿ. ಅದು ಒಂದು ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಒಂದು ಮೂರು ಒಣಗಿದ ಮೆಣಸಿನ್ಕಾಯಿನೂ ಸಹ ಸೇರಿಸಿದ್ದೀನಿ. ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ಅದಕ್ಕೆ. ಆಮೇಲೆ ಸ್ಟವ್ನ ಆಫ್ ಮಾಡಿಬಿಟ್ಟು ಅದಕ್ಕೆ ಧನಿಯಾ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ಹಾಕ್ಕೊಳ್ಳಿ. ಸ್ಟವ್ ಆಫ್ ಮಾಡಿದ ನಂತರನೇ ಹಾಕ್ಕೋಬೇಕಾಗುತ್ತೆ. ಒಂದ್ಸರಿ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು ಅರ್ಧ ಹೋಳಿನಷ್ಟು ಹಸಿ ಕೊಬ್ಬರಿನ ತಗೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದಂತಹ ಮಸಾಲೆಗಳನ್ನು ಸಹ ಗಟ್ಟಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಈಗ ಸ್ಟವ್ನ ಆನ್ ಮಾಡಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಟಿದ್ದೀನಿ. ಪಾತ್ರೆ ಒಳಗಡೆ ಒಂದು ಐದು ಸ್ಪೂನಿನಷ್ಟು ಎಣ್ಣೆನೂ ಸಹ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ನಾನು ಒಂದು ಸ್ವಲ್ಪ ಸಾಸಿವೆ, ಕರಿಬೇವು, ಈರುಳ್ಳಿ ಹಾಗೆ ಒಂದು ಅರ್ಧ ಸ್ಪೂನಿನಷ್ಟು ಕಸೂರಿ ಮೇಥಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಡ್ತಿದ್ದೀನಿ. ಕಸೂರಿ ಮೇಥಿ ಹಾಕಿದ ತಕ್ಷಣ ನಮಗೆ ಘಮ್ ಅಂತ ಘಮ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆದ ನಂತರ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಂತಹ ಗರಂ ಮಸಾಲೆಗಳನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಲೋ ಫ್ಲೇಮಲ್ಲಿ ಇರಬೇಕು ಇದನ್ನು ಫ್ರೈ ಮಾಡುವಾಗ, ಇಲ್ಲಾಂದರೆ ತಳ ಅಂಟ್ಕೊಬಿಡುತ್ತೆ. ಇದು ಒಂದು ಸ್ವಲ್ಪ ಫ್ರೈ ಆಗ್ತಿದ್ದಾಗೆ ಎಣ್ಣೆ ಎಲ್ಲ ಮೇಲೆ ಬರುತ್ತೆ. ಆಗ ಇದಕ್ಕೆ ನಾವು ಒಂದು ಮೂರು ಸ್ಪೂನಿನಷ್ಟು ಧನಿಯಾ ಪೌಡರ್, ಒಂದು ಕಾಲು ಸ್ಪೂನಿನಷ್ಟು ಅರಿಶಿಣ, ಒಂದು ಕಾಲು ಸ್ಪೂನಿನಷ್ಟು ಗರಂ ಮಸಾಲೆನೂ ಸಹ ಸೇರಿಸಿ. ಮತ್ತು ಬೇಕಾದರೆ ನಿಮ್ಗೆ ಇನ್ನೂ ಖಾರ ಬೇಕು ಅಂತ ಅಂದರೆ ಒಂದು ಸ್ವಲ್ಪ ಮೆಣಸಿನ ಪುಡಿನೂ ಸಹ ಹಾಕಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಈಗಲೇ ಹೇಳ್ತಾ ಇದ್ದೀನಿ ನಾನು, ಇದನ್ನೆಲ್ಲ ಫ್ರೈ ಮಾಡುವಾಗ ಫ್ಲೇಮ್ ಒಂದು ಲೋ ಅಲ್ಲೇ ಇರಬೇಕು. ಹಾಗೆ ಮಸಾಲೆಗಳೆಲ್ಲ ಚೆನ್ನಾಗಿ ಫ್ರೈ ಆಗಿ ಘಮ್ ಅಂತ ಘಮ ಬರುತ್ತೆ, ಹಾಗೆ ಎಣ್ಣೆ ಸಹ ಮೇಲೆ ಬರುತ್ತೆ. ಆಗ ಇದು ಫ್ರೈ ಆಗಿದೆ ಅಂತ ಹೇಳ್ಬಿಟ್ಟು ಇದು ಈಗ ಫ್ರೈ ಆಗಿದೆ. ಇದಕ್ಕೆ ನಾನು ರೆಡಿ ಮಾಡಿಟ್ಕೊಂಡಿದ್ದಂತಹ ಗೋಡಂಬಿ ಹೋಳಗಳನ್ನು ಹಾಕಿ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನಾವು ಈಗ ಇಲ್ಲಿ ಮಿಕ್ಸ್ ಮಾಡುವಾಗ ತುಂಬಾ ಹುಷಾರಾಗಿ ಮಿಕ್ಸ್ ಮಾಡಬೇಕು, ಯಾಕಂತಂದರೆ ಗೋಡಂಬಿಗಳು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ಸ್ವಲ್ಪ ಹುಷಾರಾಗಿ ಹ್ಯಾಂಡಲ್ ಮಾಡಿ ಇವುಗಳನ್ನು. ಇದು ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಒನ್ ಮಿನಿಟ್ ಬಿಡೋಣ ಇದನ್ನು ಹೀಗೆ.
ಈಗ ಒನ್ ಮಿನಿಟ್ ಸಹ ಆಗಿದೆ. ಈಗ ನಾವು ಇದಕ್ಕೆ ನಾವು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಂತಹ ಕೊಬ್ಬರಿನೂ ಸಹ ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಆದ ನಂತರ ಈಗ ನಾವು ಇದಕ್ಕೆ ಒಂದು ಸ್ವಲ್ಪ ನೀರು ಸಹ ಸೇರಿಸ್ಕೊಳ್ಳೋಣ. ನಿಮಗೆ ತೆಳು ಬೇಕಂದರೆ ತೆಳುವಾಗಿ ಮಾಡ್ಕೋಬೋದು, ಅಥವಾ ಗಟ್ಟಿ ಬೇಕಾದ್ರೆ ಗಟ್ಟಿಯಾಗೂ ಮಾಡ್ಕೋಬೋದು. ಇಲ್ಲಿ ನಾನೊಂದು ಸ್ವಲ್ಪ ಗಟ್ಟಿಯಾಗೆ ಮಾಡ್ಕೋತಿದ್ದೀನಿ, ಯಾಕಂತಂದರೆ ನಾನು ಇಲ್ಲಿ ಪೂರಿಗೆ ಪ್ರಿಪೇರ್ ಮಾಡ್ತಾ ಇರೋದು, ಅದಕ್ಕೋಸ್ಕರ. ನೀವು ಇದಕ್ಕೆ ಈಗಲೇ ಉಪ್ಪು ಖಾರ ಸಹ ಚೆಕ್ ಮಾಡ್ಕೊಳ್ಳಿ. ಉಪ್ಪು ಖಾರ ಏನಾದರೂ ಆ್ಯಡ್ ಮಾಡಬೇಕಂತಿದ್ರೆ ಇಲ್ಲೇ ಆ್ಯಡ್ ಮಾಡಿಬಿಡಿ. ನಾನು ಈಗ ಇದೆಲ್ಲ ಕರೆಕ್ಟಾಗೇ ಇತ್ತು. ಒಂದು ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷಗಳ ತನಕ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊತೀನಿ. ಈಗ ಟೆನ್ ಮಿನಿಟ್ಸ್ ಸಹ ಕಂಪ್ಲೀಟ್ ಆಗಿದೆ. ಈಗ ಈ ಸಾಂಬಾರು ಸಹ ರೆಡಿಯಾಗಿದೆ. ಈಗ ನಾನು ಸ್ಟವ್ನ ಆಫ್ ಮಾಡಿ ಒಂದು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ಕೋತೀನಿ. ನೀವು ಈ ಸಾಂಬಾರನ್ನ ಮುದ್ದೆ ಅಥವಾ ರೈಸು, ಚಪಾತಿ, ಪೂರಿ, ಇಡ್ಲಿ ಜೊತೆನೂ ಸಹ ತಿನ್ಬೋದು. ತುಂಬಾ ರುಚಿಯಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತಿದ್ದೀನಿ. ಯಾರಾದರೂ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye bye. See in the next video.